ವಿಡಿಯೋನ ಮಾಡಿರುವಂಥದ್ದು. ಇಲ್ಲಿ ನಾನು ಟೈಟಲ್ ಕೊಟ್ಟಿದ್ದೀನಿ, ಜಾರಿದ ಸಮಯ ಮತ್ತೆಂದು ಮರಳಿ ಬಾರದೆಂದಿಗೂ ಅಂತ. ಅಂದರೆ ಸಮಯ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬಹಳ ಮುಖ್ಯವಾದಂಥ ಪಾತ್ರನ ವಹಿಸುವಂಥದ್ದು. ಅದು ಯಾವುದೇ ವ್ಯಕ್ತಿ, ಹಳ್ಳಿ ಇರಲಿ, ಸಿಟಿ ಇರಲಿ, ಅದು ಗ್ರಾಮೀಣ ಪ್ರದೇಶ ಇರಲಿ, ನಗರ ಪ್ರದೇಶ ಇರಲಿ, ಮಹಿಳೆ ಆಗಿರಲಿ, ಪುರುಷರಾಗಲಿ, ಯಾವುದೇ ವರ್ಗದ ಜನ, ಯಾವುದೇ ಸ್ತರದಲ್ಲಿರುವಂಥ ಜನ ಆಗಲಿ, ಸಮಯ ಅನ್ನುವಂಥದ್ದು ಬಹುಮುಖ್ಯ, ಎಲ್ಲರ ಬದುಕಲ್ಲೂ ಕೂಡ ಬಹುಮುಖ್ಯವಾದಂಥ ಪಾತ್ರನ ವಹಿಸುವಂಥದ್ದು. ಉದಾಹರಣೆಗೆ ನಾವು ಸಮಯ ಅಂದಾಗ ಬರೀ ಕೆಲಸ ಮಾಡುವಂಥವ್ರು ಅಥವಾ ಸಮಾಜದಲ್ಲಿರುವ ಬೇರೆ ಬೇರೆ ಸ್ತರದಲ್ಲಿರುವಂಥ ಉದ್ಯೋಗಿಗಳಿಗೆ, ಸ್ವಯಂ ಉದ್ಯೋಗಿಗಳಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ತಿಳ್ಕೊಳ್ಳೋದು ನಮ್ಮ ದಡ್ತನ ಆಗುತ್ತೆ. ಸಮಯ ಅನ್ನುವಂಥದ್ದು ಮನೇಲಿರೋ ಗೃಹಿಣಿಯಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಪ್ರತಿಯೊಂದು ವಯೋಮಿತಿ ಇಲ್ಲದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಸಮಯ ಅನ್ನುವಂಥದ್ದು ಎಲ್ಲ ವರ್ಗದ ಜನರಿಗೂ ಕೂಡ ಸ್ತ್ರೀ ಪುರುಷರೆಂದಂತೆ ಅತಿ ಮುಖ್ಯವಾದಂಥ ಪಾತ್ರ ಎಲ್ಲರ ಬಾಳಲ್ಲೂ ಕೂಡ ವಹಿಸುವಂಥದ್ದು. ಸಾಮಾನ್ಯ ನಾವು ನೋಡ್ತೀವಿ, ಇವತ್ತು ನಾನು ಒಂದು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಹಡಪುಡು ಇದು ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಒಂದು ಮಕ್ಕಳ ಸಪ್ತಾಹ ಅಂತೇಳಿ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಹೋಗಿರುವಂಥದ್ದು. ಅಲ್ಲಿ ನಮ್ದಿದ್ದಿದ್ದು ಕಾರ್ಯಕ್ರಮ ಬಂದು 11 ಗಂಟೆಗೆ. ನಾವು ನಮ್ಮ ಜನರಿಗೆ ಮತ್ತು ಶಾಲೆಗೆ ಹೇಳಿರುವಂಥ ಸಮಯ ಎಷ್ಟು ಅಂದರೆ 10:30 ಹೇಳಿದ್ದೀವಿ, 11 ಗಂಟೆಗೆ ಸ್ಟಾರ್ಟ್ ಮಾಡೋಣ ಅಂತ. 12 ಗಂಟೆ ಆದರೂ ಕೂಡ ನಮ್ಮ ಜನರುಗಳು ಮನೆ ಬಿಟ್ಟು ಈಚೆಗೆ ಬರೋದು ಕಷ್ಟ. ಇದು ನಮ್ಮ ಪಬ್ಲಿಕ್ ಸಮಸ್ಯೆ. ಆದರೆ ಇದ್ರ ಜೊತೆಗೆ ಮಕ್ಳುಗಳದ್ದು, ನಾವು ಹೋದಾಗ ಒಂದು ಮಗು ಬಂತು ಶಾಲೆಗೆ ಲೇಟಾಗಿ, ಅದು ಬಲವಂತವಾಗಿ ಪೇರೆಂಟ್ಸು ಶಾಲೆಗೆ ಕರ್ಕೊಂಬಂದಿರುವಂಥದ್ದು. ಕರ್ಕೊಂಡು ಬಂದಾಗ ಅವನ್ನ ಮೇಡಮ್ಮು ಮಕ್ಕಳು ಬೇಗ ಶಾಲೆಗೆ ಬರಲಿ ಅಥವಾ ಯಾವುದೇ ಗೈರು ಹಾಜರು ಇಲ್ಲದಂತೆ, ಆಬ್ಸೆಂಟ್ ಇಲ್ಲದಂತೆ ರೆಗ್ಯುಲರ್ ಸ್ಟೂಡೆಂಟ್ ಆಗಲಿ ಅಂತೇಳಿ ಮೇಡಮ್ ಹೇಳ್ತಾ ಇದ್ದಿದ್ದು, HM, ನಿನಗೆ ನಾವು ರಿಮ್ಯಾಂಡ್ ರೂಮಿಗೆ ಬಿಟ್ಬಿಡ್ತೀವಿ ಈ ಥರ ಆದರೆ, ನೀನು ಸರಿಯಾಗಿ ಬಂದು ಶಾಲೆಯಲ್ಲಿ ಕಲ್ತಿಲ್ಲ, ಅವತ್ತಿಂದು ಪಾಠಗಳನ್ನ ಅವತ್ತು ಓದಿಲ್ಲ ಅಂದರೆ ನಾವು ನಿನ್ನ ರಿಮ್ಯಾಂಡ್ ರೂಮಿಗೆ ಬಿಟ್ಬಿಡ್ತೀವಿ ಅಂತೇಳಿ ಮೇಡಮ್ ಹೇಳ್ತಿದ್ದೆ. ಸರಿ, ನನ್ನ ಮಾತ್ರ ಕಳಿಸಿದ್ರು. ಆವಾಗ ಚಿಕ್ಕ ಹುಡುಗ, 5th standard ಮಗು. ಸೊ ನಾನು ಅವಾಗ ಅವನ್ನ ಕರೆದ್ಬಿಟ್ಟು ಕೇಳಿದಾಗ, ನೀನು ಏನಾಗ್ತೀಯಾ ದೊಡ್ಡವನಾದ್ಮೇಲೆ ಅಂತ ಕೇಳಿದಾಗ ಅವನು ಹೇಳ್ದಿದ್ದು, ನಾನು ಡಾಕ್ಟ್ರ್ ಆಗ್ತೀನಿ ಅಂತೇಳಿ. ಸರಿಯಪ್ಪ, ನೀನು ಡಾಕ್ಟ್ರಾಗು ಅಂತವನು, ಡಾಕ್ಟ್ರ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಟೀಚರಾರು ಆಗಬೇಕಲ್ವ ನೀನು. ಅದಕ್ಕೆ ನೀನು ನೋಡು, ಬೆಳಿಗ್ಗೆ ನಿನಗೆ ಕ್ಲಾಸ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ? 9:30ಗಿದೆ, ಹೋಗಲಿ ಬೇಡ, 10 ಗಂಟೆಗೆ ಬಂದರೂ ನಿಂದು ಆಗುತ್ತೆ. ನೀನೀಗ ಬಂದಿದ್ದೆ 12 ಗಂಟೆಯಲ್ಲಿ, ಯಾಕೆ ನೀನು ಶಾಲೆಗೆ ರೆಗ್ಯುಲರಾಗಿ ಬರ್ತಾಯಿಲ್ಲ ಅಂತ ಕೇಳಿದಾಗ ಮಗು ಹೇಳಿದ್ದು, ಟೀಚರ್ ಮಾಸ್ಟ್ರು ನನಗೆ ಒಂದು ಪುಟ, ಒಂದನೇ ಪುಟದಿಂದ 65ನೇ ಪುಟದವರೆಗೆ ಬರ್ಕೊಂಬರ್ಬೇಕು ಅಂತ ಹೇಳಿದ್ದಾರೆ ಅಂತೇಳಿ ಮಗು ನಮ್ಗೆ ಹೇಳಿದ್ದು. ಸೊ ಆಗ ನಾನು ಗಮನಿಸಿದ್ದೇನೆಂದರೆ, ಟೀಚರ್ಸ್ನ ಎನ್ಕ್ವೈರಿ ಮಾಡಿದಾಗ ಟೀಚರ್ಸ್ ಹೇಳಿದ್ದು ಬರ್ಕಂಬ ಅಂತ ಹೇಳಿರೋದು, ಅವನು ಬರದೇ ಇರೋದಕ್ಕೆ, ಆಬ್ಸೆಂಟ್ ಆಗಿರೋದಕ್ಕೆ, ಅವನಿಗೆ ಬ್ಯಾಲೆನ್ಸ್ ಇರೋ ಲೆಸನ್ಗಳದ್ದು ಹೋಮ್ವರ್ಕ್ನ ಬರ್ಕಬರೋದಕ್ಕೆ ಅಂತೇಳಿ ಟೀಚರ್ಸ್ ಹೇಳಿರುವಂಥದ್ದು. ಸೊ ಆ ಮಗು ಹೇಳ್ತಿರೋದು ನನಗೆ ರೆಗ್ಯುಲರಾಗಿ ಕೊಟ್ಟಿದ್ದಾರೆ, ಅದಕ್ಕೆ ನನಗೆ ಬರೆಯೋಕ್ಕಾಗಲಿಲ್ಲ, ಈಗ ಬರೀ 6 ಗಂಟೆಗೆ ಎದ್ದೆ, ಬರೆಯೋಕ್ಕಾಗಲಿಲ್ಲ, ಈಗ ಮುಗೀತು ಮಿಸ್, ಅದಕ್ಕೆ ನಾನು ಈಗ ಲೇಟಾಗಿ ಬಂದಿದ್ದೀನಿ ಅಂತ ಎಷ್ಟು ನಯವಾಗಿ, ಎಷ್ಟು ಅಮಾಯಕತನದಿಂದ ಉತ್ತರ ಕೊಟ್ಟಂಥದ್ದು. ನಾನು ಹೇಳೋದು ಸಮಯ ಆ ಮಗುಗೂ ಕೂಡ ಒಂದೇ ಆಗಿರುತ್ತೆ, ಪೇರೆಂಟ್ಸ್ಗೂ ಕೂಡ ಇದರಲ್ಲಿ ಅನ್ವಯಿಸುತ್ತೆ, ನಮಗೂ ಕೂಡ ಅನ್ವಯಿಸುತ್ತೆ. ಮಕ್ಳುಗಳಿಗೆ ನಾವು ಚಿಕ್ಕಂದಿನಲ್ಲೇ ಸಮಯದ ಮಹತ್ವವನ್ನು ನಾವು ಹೇಳ್ಕೊಟ್ಟಾಗ ಏನಾಗುತ್ತೆ, ಮಕ್ಳುಗಳು ಅಂದಿನ ಪಾಠನ ಅಂದಂದೇ ಓದ್ತಾರೆ. ಅಂದಿನ ಹೋಮ್ವರ್ಕ್ ಏನಿರುತ್ತೆ ಮನೆಯಲ್ಲಿ ಮಾಡೋದಕ್ಕೆ ಕೊಟ್ಟಂಥ ಹೋಮ್ವರ್ಕ್ಗಳನ್ನ ಅಂದೇ ಅದು ಫಿನಿಶಿಂಗ್ ಮಾಡ್ತಾರೆ, ಅಂದರೆ ಅವತ್ತೇ ಕಂಪ್ಲೀಟು ಮಾಡುವಂಥದ್ದು. ಈ ಕೆಲಸನ ನಾವು ಮಕ್ಕಳು ಚಿಕ್ಕವರಿದ್ದಾಗಿಂದನೇ ಕಲಿಸ್ಬೇಕು. ಸೊ ಹುಡುಗ ನಿರಂತರವಾಗಿ ಶಾಲೆಗೆ ಗೈರು ಹಾಜರಾದಾಗ ಏನಾಗುತ್ತೆ, ಯಾವುದೇ ಇವಾಗ ಬಂದು ಒಂದು ಮಗು ಒಂದು 3 ಡೇಸು 5 ಡೇಸ್ ಬಿಟ್ಟು ಬಂದಾಗ ಏನಾಗುತ್ತೆ, ಗ್ಯಾಪ್ ಆಗುತ್ತೆ, ಮಗು ತಲೆಗೆ ಏನೂ ಹೋಗಲ್ಲ. ಸೊ ಹಿಂಗಿದ್ದಾಗ ಮಕ್ಳುಗಳು ಗಮನಿಸಿ ಯಾಕೆ ಹೋಗ್ತಾಯಿಲ್ಲ ಮಗು ಏನು ಅಂತೇಳಿ ನೋಡಿ ಆ ಸಮಯದ ಮಹತ್ವನ ಮಕ್ಳಿಗೆ ನಾವು ಚಿಕ್ಕಂದಿನಲ್ಲೇ ಅರಿವು ಮೂಡಿಸ್ದಾಗ ಏನಾಗುತ್ತೆ, ಇಂಥ ತಪ್ಪುಗಳನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಮಗಾದ್ರೂ ಅಷ್ಟೇ, ಈಗ ನಾನು ಆ ಮಗುಗೆ ಅದೇ ಹೇಳಿದ್ದು, ನಿನಗಿದೆ ಹೋಮ್ವರ್ಕ್ ಇತ್ತಲ್ವಾ, ಎಷ್ಟು ಗಂಟೆಗೆ ಎದ್ದೆ ಅಂದರೆ ಬೆಳಿಗ್ಗೆ 6 ಗಂಟೆಗೆ ಎದ್ದೆ ಅಂತನ್ನುತ್ತೆ. ಆಯ್ತಪ್ಪ ಶಾಲೆಗೆ ಹೋಗಿಲ್ಲ, ಪೇರೆಂಟ್ಸ್ಗಳು ಒಂಚೂರು ಮುಂಚಿತವಾಗಿ ಎದ್ದು ಆ ಮಗುನ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬೋದು. 5th standard ಅಂದರೆ ಒಂದು ಲೆವೆಲಲ್ಲಿರೋ ಮಗು ಪರವಾಗಿಲ್ಲ, ಒಂದು ಸ್ವಲ್ಪ ಅರ್ಲಿಯರಾಗಿದ್ದರೂ ತೊಂದರೆ ಆಗಲ್ಲ. ಈ ಥರ ಮಾಡಿ ನಾವು ಮಗುಗೆ ಸಮಯದ ಮಹತ್ವನ ತಿಳಿಸುವಂಥದ್ದು. ನಾವುಗಳಾದರೂ ಅಷ್ಟೇ, ಎಲ್ಲರೂ ಹೇಳ್ತಿರ್ತಾರೆ, ಮೇಡಮ್ ಒಬ್ಬ ವ್ಯಕ್ತಿ ಏಕಕಾಲದಲ್ಲಿ ಹೇಗೆ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಅಂತ ನನಗೆ ಪ್ರಶ್ನೆ ಮಾಡ್ತಿರ್ತಾರೆ. ನಾನು ಹೇಳೋದು, ಸಮಯ ನಮ್ಮ ಕೈಯಲ್ಲೇ ಇರುತ್ತೆ, ನಾವು ಹೇಗೆ ಹೊಂದಾಣಿಕೆ ಮಾಡ್ಕೊತೀವಿ ನಮ್ಮ ಕೈಯಲ್ಲಿರುತ್ತೆ. ನಾವೆಲ್ಲೋ ಹೋಗಬೇಕು ಏನೋ ಮಾಡಬೇಕು ಅಂತಿದ್ದಾಗ 7 ಗಂಟೆಗೆ ಎದ್ದರೆ ರೆಗ್ಯುಲರಾಗಿ ನಾವು 5 ಗಂಟೆಗೆ ಎದ್ದು ಮಾಡ್ಕೊಂಡ್ರಷ್ಟೇ ನಾವು ಅದನ್ನು ಮಾಡೋದಕ್ಕೆ ಸಾಧ್ಯ. ನಾವು 5 ಗಂಟೆಗೆ ಎದ್ದೇಳುವಂಥವ್ರು 8 ಗಂಟೆಗೆ ಎದ್ದು ಎಲ್ಲೋ ಹೋಗಬೇಕು ಅಂದರೆ ಹೋಗೋದಕ್ಕಾಗುತ್ತಾ? ಇದು ಅಸಾಧ್ಯದ ಮಾತು. ಸಾಧ್ಯ ಆದಷ್ಟು ಸಮಯನ ಹೊಂದಾಣಿಕೆ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇರುತ್ತೆ. ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು, ಆದ್ಯತೆ ಮೇರೆಗೆ ನಾವು ಕೆಲಸಗಳನ್ನ ಹಾಕೊಬೇಕು. ಆದ್ಯತೆ ಮೇರೆಗೆ ಸಮಯನ ಹೊಂದಾಣಿಕೆ ಮಾಡ್ಕೊಂತ ಸಮಯ ಪರಿಪಾಲನೆ ಮಾಡಿದಾಗ ಏನಾಗುತ್ತೆ, ನಮಗೆ ಆದಷ್ಟು ಸಮಯ ಕಡಿಮೆನಲ್ಲೇ ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಸಮಯ ಯಾವತ್ತೂ ಜಾರದೇ ಇರೋ ರೀತಿ, ಅನಗತ್ಯವಾಗಿ ವ್ಯರ್ಥ ಆಗದೆ ಇರೋ ರೀತಿ ನಮ್ಮ ಸಮಯನ ನಾವು ಕಾಪಾಡ್ಕೊಳ್ಳೋಣ. ಸಮಯ ಅನ್ನುವಂಥದ್ದು ತುಂಬ ಬಹುಮುಖ್ಯವಾಗಿ ನಮ್ಮ ಜೀವನದಲ್ಲಿ ಪಾತ್ರನ ವಹಿಸುತ್ತೆ. ಸೊ ಎಲ್ಲರೂ ಕೂಡ ಈ ಸಮಯನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ತಾ ನಮ್ಮ ಮುಂದಿನ ಕೆಲಸ ಕಾರ್ಯಗಳನ್ನ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ, ಲೈವ್ ಬಂದಿದ್ದಕ್ಕೆ, ಈ ಲೈವ್ನ ನೀವೆಲ್ಲರೂ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.